ಆಗ ಆ ಗ್ಯಾರಂಟಿ ಕಾರ್ಡ್ಗೆ DK Shivakumar ಮತ್ತು ಸಿದ್ದರಾಮಯ್ಯನವರು ಸೈನ್ ಮಾಡಿಕೊಟ್ಟಿದ್ರು 5 ಗ್ಯಾರಂಟಿಗಳಿಗೆ. ಈ 5 ನ್ಯಾಯದ ಗ್ಯಾರಂಟಿಗಳಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತೆ ರಾಹುಲ್ ಗಾಂಧಿ ಅವರು ಸೈನ್ ಮಾಡಿದ್ದಾರೆ. ಇದನ್ನು ನಾವು ನಿಮ್ಮ ಮನೆ ಮನೆಗೂ ತಲುಪಿಸ್ತೀವಿ. ಇದರಲ್ಲಿ ಮೊದಲನೇ ಗ್ಯಾರಂಟಿ, ಪ್ರತಿ ಒಂದು ಕುಟುಂಬದ ಮಹಿಳೆಗೆ 1 ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಕೊಡ್ತೀವಿ. 1 ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ಗೆ ಆಟೋಮೆಟಿಕ್ ಬಂದ್ಬಿಡುತ್ತೆ. ಈ ರಾಜ್ಯ ಸರ್ಕಾರ ತಿಂಗಳಿಗೆ 2,000 ಕೊಡ್ತಾ ಇದ್ದೀವಿ ಅಂದ್ರೆ ವರ್ಷಕ್ಕೆ 24,000 ಆಯ್ತು. ಒಟ್ಟು ಇದೊಂದು ಲಕ್ಷ, ಅದೊಂದು 24,000, 1,24,000 ಆಯ್ತು. ಅಂದ್ರೆ ತಿಂಗಳಿಗೆ ಎಷ್ಟಾಯ್ತು? 10,500 ಆಯ್ತು. ಸ್ವಾವಲಂಬಿಯಾಗಿ ಹೆಣ್ಮಕ್ಳು ಬದುಕಬಹುದು. ಎರಡನೇದು, ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ ಮಾಡ್ತೀವಿ ನಾವು, ಎರಡನೇ ಗ್ಯಾರಂಟಿ ಅದು. ಮೂರನೇ ಗ್ಯಾರಂಟಿ, ಯುವಕರಿಗೆ ಕೆಲಸ ಇಲ್ಲ ಅನ್ನುವಂಥದ್ದೇ ಇರಲ್ಲ. ಯಾವ ಫೀಲ್ಡಲ್ಲಿ ಅವ್ರು ಇಚ್ಛೆ ಪಡ್ತಾರೆ ಆ ಫೀಲ್ಡಲ್ಲಿ ಟ್ರೈನಿಂಗ್ ಕೊಡುವಂಥ ಕೆಲಸ ಮಾಡಿ ಕೆಲಸಕ್ಕೆ ಸೇರಿಸುವಂಥ ಜವಾಬ್ದಾರಿಯನ್ನು ತಗೊಂಡಿದ್ದೀವಿ. ಆ ಟ್ರೈನಿಂಗ್ ಪೀರಿಯಡಲ್ಲಿ ತಿಂಗಳಿಗೆ 8,500 ಕೊಡ್ತೀವಿ. ನರೇಗಾ ಯೋಜನೆಯಲ್ಲಿ 340 ರೂಪಾಯಿ ಏನು ಕೊಡ್ತೀವಿ, 400 ರೂಪಾಯಿ ಹೆಚ್ಚಿಸ್ತಾ ಇದ್ದೀವಿ. ಇದು ಗ್ಯಾರಂಟಿಯ ಕಾರ್ಡು. ಸೊ ನಾವು ಏನು ಹೇಳ್ತೀವಿ ಅದ್ರ ಪ್ರಕಾರ ನಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಯಾವುದಾದ್ರೂ ಪಕ್ಷಕ್ಕಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಬಿಜೆಪಿಯವರು ಏನು ಹೇಳ್ತಾರೆ ಅದು ಮಾಡಲ್ಲ. ಅವ್ರೇನಾದ್ರೂ ಅಭಿವೃದ್ಧಿ ಇದ್ದರೆ ದಯಮಾಡಿ 1 2 3 4 ಅಂತ ಹೇಳಿ, ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ ಅವರು. ಹಿಂದುತ್ವ.
ನಾವೆಲ್ಲ ಗ್ರಾಮಗಳಿಗೂ ಹೋಗೋದು ಕಷ್ಟ, ಎಲ್ಲ ಪಂಚಾಯತಿ ಮುಖ್ಯಸ್ಥರುಗಳಿಗೆ ಬಂದಿದ್ದೀವಿ. ದಯಮಾಡಿ 26ನೇ ತಾರೀಕು ಈ ಭಾಗದ, ಈ ಪಂಚಾಯತಿ ಭಾಗದ ಎಲ್ಲ ಗ್ರಾಮಗಳನ್ನು ಸೇರಿ ಎಲ್ಲ ಗ್ರಾಮದಲ್ಲೂ ಅತಿ ಹೆಚ್ಚಿನ ಮತವನ್ನು ನಮ್ಮ ಪಕ್ಷದ ಅಭ್ಯರ್ಥಿಗೆ ಕೊಡಿ, ಸಹಾಯ ಮಾಡಿ ಪಕ್ಷವನ್ನು ಇನ್ನೂ ಬಲಪಡಿಸ್ತಕ್ಕಂಥ ಕೆಲಸ ತಾವು ಮಾಡಬೇಕು. ಇವೆಲ್ಲ ಮಾಡಿದ್ರೆ ನಾವು ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಗ್ರಾಮ, ಈ ರಾಜ್ಯದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ದಯಮಾಡಿ ತಾವು 26ನೇ ತಾರೀಕು ನಡೀತಕ್ಕಂಥ ಈ ಚುನಾವಣೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಈ ರಾಮ್
ಬೆಳೆಗಾರರಿಗೆ ಲೈಸೆನ್ಸ್ ಕೊಡಿಸುವಂಥದ್ದು ಒಂದು, ಅದಕ್ಕೆ ಬೆಂಬಲ ಬೆಲೆ ಕೊಡುವಂಥದ್ದು ಒಂದು, ಎರಡನೇದು. ಮೂರನೇದು ಕ್ರಾಪ್ ಇನ್ಶೂರೆನ್ಸ್ಗೆ ಅದೇನು ವ್ಯವಸ್ಥೆ ಮಾಡಬೇಕು ಇನ್ಶೂರೆನ್ಸ್ ಕಂಪ್ನಿಗಳಿಂದ ಅದು ಮಾಡುವಂಥದ್ದು. ಇಷ್ಟು ಮೂರನ್ನು ನಾನು ಮಾಡ್ತೀನಿ ಅಂತ ನಿಮಗೆ ನಾನು ಆಶ್ವಾಸನೆ ಕೊಡ್ತೀನಿ. ಸ್ಥಾನ ಮಾಡಿದ್ದು ಇಡೀ ದೇಶದಲ್ಲಿ 5 ಗ್ಯಾರಂಟಿಗಳು ಸುಮಾರು 58,000 ಕೋಟಿ ಬರುವಂಥದ್ದು. ಅದಕ್ಕೆ ಈಗಾಗಲೇ 36,000 ಕೋಟಿ ನಾವು ಖರ್ಚು ಮಾಡ್ತೀವಿ. 58,000 ಕೋಟಿ ಖರ್ಚು ಮಾಡಿಬಿಟ್ರೆ ರಾಜ್ಯ ಸರ್ಕಾರ ದಿವಾಳಿ ಆಗತ್ತೆ ಅಂತ ಬೊಬ್ಬೆ ಹೊಡೆದ್ರು ಬಿಜೆಪಿಯವರು. ಇದಲ್ಲದೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ 1,28,000 ಕೋಟಿ ಎತ್ತಿಟ್ಟಿರುವಂಥದ್ದು ಈ ಬಾರಿ.
ಅಭಿವೃದ್ಧಿ ನಡೀತಲೇ ಇದೆ. ವೆಂಕಟೇಶಣ್ಣವರು ಸುಮಾರು 600-700 ಕೋಟಿ ಹಣವನ್ನು 8 ತಿಂಗಳಲ್ಲಿ ತಗೊಂಬಂದು ನಿಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾ ಇರುವಂಥದ್ದು ನಿಮ್ಮ ಕಣ್ಣಿನೆಲ್ಲ ಕಾಣ್ತಾ ಇದೆ ಅದು ಅಲ್ವೇ? ಬರೀ 8 ತಿಂಗಳಲ್ಲಿ, ಇನ್ನ 4.25 ವರ್ಷ ಇದೆ. ಅವ್ರ ಜೊತೆ ನಾವು ಕೆಲಸ ಮಾಡುವಂಥದ್ದಕ್ಕೆ BJP MP ಇಲ್ಲ, ಕಾಂಗ್ರೆಸ್ MP ಗೆಲ್ಲಿಸಿದ್ರೆ ಕಾಂಗ್ರೆಸ್ ಸರ್ಕಾರದ ನೇತೃತ್ವ, ಕಾಂಗ್ರೆಸ್ ಸರ್ಕಾರದ MLA, Congress ಸರ್ಕಾರದ ಮಂತ್ರಿ, ಕಾಂಗ್ರೆಸ್ ಸರ್ಕಾರದ MPನೇ ಇದ್ರೆ, ಕಾಂಗ್ರೆಸ್ ಪಕ್ಷದ MPನೇ ಇದ್ರೆ ಒಟ್ಟಿಗೆ ಕೆಲಸ ಮಾಡುವಂತ ಅವ್ರು ಏನ್ ಹೇಳ್ತಾರೆ ಆ ಕೆಲಸವನ್ನು ನಾನು ಮಾಡ್ತೀನಿ, ದಯಮಾಡಿ ನಮ್ಗೆ ಅವಕಾಶ ಕೊಡಿ. ನಾವು ನೆಕ್ಸ್ಟ್ ಕೇಂದ್ರದಲ್ಲಿ ಸರ್ಕಾರ ರಚನೆ ಆದ್ರೆ 4.25 ವರ್ಷಗಳ ಕಾಲ ಅವ್ರು ಮಂತ್ರಿಯಾಗಿರ್ತಾರೆ, ಅವ್ರ ಜೊತೆ ನಾವು ಕೆಲಸ ಮಾಡುವಂಥದ್ದಕ್ಕೆ ದಯಮಾಡಿ ನಮಗೆ ಅವಕಾಶ ಕೊಡಿ ಅಂತ ನಿಮ್ಮ ಸ್ನೇಹಿತರು, ನಿಮ್ಮ ನೆಂಟರಿಷ್ಟರು ಅವ್ರಿಗೆಲ್ಲ ಹೇಳಿ ಹೆಚ್ಚಿನ ಮತದಾನ ಆಗುವಂಥದ್ದು ಮಾಡಬೇಕು. ಬಿಜೆಪಿಯವರು ಬಂದು ನಿಮ್ಮನ್ನ ಮೈಂಡ್ ಚೇಂಜ್ ಮಾಡ್ತಾರೆ. ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ನಾವೇನು ಆಗ್ತಿರ್ಲಿಲ್ಲ, ನರೇಂದ್ರ ಮೋದಿಯ ಪ್ರೈಮ್ ಮಿನಿಸ್ಟರ್ ಹಾಕಾತಿರ್ಲಿಲ್ಲ, ಡಿಕ್ಟೇಟರ್ಶಿಪ್ ಇರೋದು. ಆ ಸಂವಿಧಾನನ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಾವ್ರೆ ಅಂತಂದ್ರೆ ಅರ್ಥ ಏನು? 400 ಸೀಟ್ ನಾವು ಗೆದ್ರೆ ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ. ನರೇಂದ್ರ ಮೋದಿ ಅವರು ಅದೆಲ್ಲ ರಾಜಸ್ಥಾನದಲ್ಲಿ ಭಾಷಣ ಮಾಡ್ತಾರೆ. ಏನ್ ಹಿಂದೂ ಮುಸ್ಲಿಂಗಳನ್ನ ಘರ್ಷಣೆಗೆ ತಗೊಂಬಂದು ನಮ್ಮಲ್ಲೇ ಕಚ್ಚಾಡಿ ಅದರ ಅಡ್ವಾಂಟೇಜಸ್ ನ ತಗೊಳ್ಳುವಂತ ಕೆಲಸವನ್ನು ಬಿಜೆಪಿಯವರು ಕಳೆದ 2 ಚುನಾವಣೆಯಲ್ಲಿ ಮಾಡಿದ್ರು. ಈಗ ಭಾಷಣ ಮಾಡಿ ಹೇಳ್ತಾರೆ ಇಲ್ಲಿವರೆಗೂ ನಡೆದಿರುವಂತದ್ದು ಬರೀ ಟ್ರೈಲರ್ ಅಷ್ಟೇನೆ, ಮುಂದಿನ ಮುಖ್ಯ ಪಿಕ್ಚರ್ ಬಾಕಿ ಇದೆ ಅಂತಾರೆ. ಸಂಪೂರ್ಣ ಪಿಕ್ಚರ್ ನಾವು ನೆಕ್ಸ್ಟ್ ತೋರಿಸ್ತೀವಿ ಅಂತ. ಇಡೀ ದೇಶದಲ್ಲಿ ದೇಶದ ಜನತೆಯನ್ನ ಭಿಕ್ಷುಕರನ್ನಾಗಿ ಮಾಡ್ಬಿಡ್ತಾರೆ ನೆಕ್ಸ್ಟ್ ಸರಿ ಅವ್ರು ಗೆದ್ರೆ. ಇಡೀ ದೇಶವನ್ನೇ ಆಳ್ತಾ ಇರುವಂತದ್ದು ಇಬ್ರು ವ್ಯಾಪಾರಿಗಳು, ನರೇಂದ್ರ ಮೋದಿ ಮತ್ತೆ ಅಮಿತ್ ಶಾ ಅವರಿಬ್ರು. ಕಳೆದ 10 ವರ್ಷಗಳಲ್ಲಿ ಬಿಜೆಪಿ ಮಾಡಿದ್ದ ಅಭಿವೃದ್ಧಿ ಶೂನ್ಯ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಸಾಕಷ್ಟು ಅನುದಾನವನ್ನು ತಗೊಂಬಂದು ಯೋಜನೆಗಳು ತರುವಂಥದಕ್ಕೆ ಎಲ್ಲ ಅವಕಾಶಗಳಿದ್ರೂ ಕೂಡ ಯಾವ ಪ್ರಯತ್ನವೂ ಆಗಲಿಲ್ಲ. ಬಹಳ ಪ್ರಮುಖವಾಗಿ ರೈತರ ಸಮಸ್ಯೆ, ಸುಮಾರು 1.5 ವರ್ಷಗಳ ಕಾಲ ಡೆಲ್ಲಿ ಬಾರ್ಡರ್ ಅಲ್ಲಿ ರೈತರು ಇಡೀ ದೇಶಾದ್ಯಂತ ಸ್ಟ್ರೈಕ್ ಮಾಡಿದ್ರು. ಅವರ ಸ್ಟ್ರೈಕ್ಗೆ ಮನ್ನಣೆನೇ ಸಿಗ್ಲಿಲ್ಲ. ಕೆಲವು ಹೊಸ ಕಾಯ್ದೆಗಳನ್ನ ತರುವಂಥದಕ್ಕೆ ಏನು ಪ್ರಯತ್ನ ನಡೀತು, ಸಂಪೂರ್ಣವಾಗಿ ರೈತರ ಬದುಕನ್ನು ಕಸಿಯುವಂಥದಕ್ಕೆ ಒಂದು ಪ್ರಯತ್ನ ಏನಾಯಿತು, ಅದು ತಾತ್ಕಾಲಿಕವಾಗಿ ಉತ್ತರ ಪ್ರದೇಶ ಚುನಾವಣೆ ಬಂದಾಗ ಅದನ್ನ ವಾಪಸ್ ತಗೊಳ್ಳುವಂತ ಕೆಲಸವನ್ನು ಮಾಡಿದ್ರು. ಈಗ ಕಳೆದ 5 ತಿಂಗಳಿಂದ ನಿರಂತರವಾಗಿ ಸ್ಟ್ರೈಕ್ ಮಾಡ್ತಾವ್ರೆ. ಈ ಸರ್ಕಾರ ಶ್ರೀಮಂತರ ಪರ ಇರುವಂತ ಒಂದು ಸರ್ಕಾರ.
ಶ್ರೀಮಂತರ ಸಾಲ ಒಟ್ಟು 108 ಕಾರ್ಪೊರೇಟ್ ಸಂಸ್ಥೆಗಳ ಸಾಲ 16 ಲಕ್ಷ ಕೋಟಿಯಷ್ಟು ಸಾಲವನ್ನು ಮನ್ನಾ ಮಾಡಿದ್ದಾರೆ. NPA ಅಂತ ಕರಿತೀವಿ, ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತ ಹೇಳಿ ಫೈಲ್ನ ಕ್ಲೋಸ್ ಮಾಡುವಂಥದ್ದು. ರೈತರ ಸಾಲ ಇರುವಂಥ ದೇಶಾದ್ಯಂತ ಬರೀ 3 ಲಕ್ಷ ಕೋಟಿ. ಅದನ್ನು ಸಾಲ ಮನ್ನಾ ಮಾಡುವಂಥದ್ದಕ್ಕೆ ಪ್ರಯತ್ನನೇ ಮಾಡಲಿಲ್ಲ. ಅಂದ್ರೆ ಏನರ್ಥ? 100ಕ್ಕೆ 100ರಷ್ಟು ಬಿಜೆಪಿಯವರು ರೈತರ ವಿರೋಧಿ. ಎರಡನೇದು, ಬಿಜೆಪಿ ಎಂಪಿಗಳು ಎಲ್ಲ ಕಡೆನೂ ಊರೆಲ್ಲ ಹೇಳ್ಕೊಂಡ್ ತಿರುಗ್ತಾವ್ರೆ, ಸಂವಿಧಾನ ಚೇಂಜ್ ಮಾಡ್ತೀವಿ ನಾವು. ಸಂವಿಧಾನ ಚೇಂಜ್ ಆದ್ರೆ ಯಾರು ಬದುಕಕ್ಕೆ ಅವಕಾಶ ಇಲ್ಲ. ಸಂವಿಧಾನ ಡಾಕ್ಟರ್ BR Ambedkar ಅವರ ಸಂವಿಧಾನ ಏನಿದೆ ಅದರಿಂದ ನಾವೆಲ್ಲ ಇಲ್ಲಿ ನಿಂತ್ಕೊಂಡು ಮಾತಾಡುವಂಥದ್ದಕ್ಕೆ ಒಂದು ಅವಕಾಶ, ಕಾನೂನಾತ್ಮಕವಾಗಿ ಇರುವಂತ ಒಂದು ನಮಗಿರುವಂತ ಒಂದು ಪ್ಲಾಟ್ಫಾರ್ಮ್.